ಕೊಡಗಿನಲ್ಲಿ ಸಭೆ ಸಮಾರಂಭ ಕಾರ್ಯಕ್ರಮಗಳಿಗೆ ಹೊರಗಿನ ಗುತ್ತಿಗೆದಾರರು ಶಾಮಿಯಾನ ಗುತ್ತಿಗೆ ವಹಿಸಿಕೊಳ್ಳುತ್ತಿರುವ ಪ್ರಕರಣಗಳು ಹೆಚ್ಚುತ್ತಿದ್ದು, ಸಾರ್ವಜನಿಕರು ಸ್ಥಳೀಯ ಶಾಮಿಯಾನ ಅಂಗಡಿಗಳಿಗೆ ಆದ್ಯತೆ ನೀಡಬೇಕೆಂದು ಕುಶಾಲನಗರ ಕಾವೇರಿ ಶಾಮಿಯಾನ ಮಾಲೀಕರ ಸಂಘ ಮನವಿ ಮಾಡಿದೆ. ಸಂಘದ ಕಚೇರಿಯಲ್ಲಿ ನಡೆದ ಆಡಳಿತ ಮಂಡಳಿ ಸಭೆಯಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ ಹೊರಗಿನವರು ಶಾಮಿಯಾನ ಗುತ್ತಿಗೆ ಪಡೆದು ಸ್ಥಳೀಯ ಗುತ್ತಿಗೆದಾರರಿಗೆ ಅನ್ಯಾಯ ಎಸಗುತ್ತಿದ್ದಾರೆ ಎಂಬ ಬಗ್ಗೆ ಚರ್ಚಿಸಲಾಯಿತು. ಸಂಘದ ಸದಸ್ಯತ್ವ ಪಡೆಯದವರು ಕೂಡ ಗುತ್ತಿಗೆ ವಹಿಸಿಕೊಳ್ಳುತ್ತಾರೆ. ಅಲ್ಲದೆ ಹೊರ ರಾಜ್ಯದ ಡಿಜೆ ಸಂಗೀತ ಕೂಡ ಇಲ್ಲಿ ರಾರಾಜಿಸುತ್ತಿದೆ ಎಂಬ ಆರೋಪ ವ್ಯಕ್ತವಾಯಿತು. ಸಂಘದ ಅಧ್ಯಕ್ಷ ಮಣಿ ಮಾತನಾಡಿ, ಕಾವೇರಿ ಶಾಮಿಯಾನ ಮಾಲೀಕರ ಸಂಘವು ಕಾನೂನು ಪ್ರಕಾರ ನೋಂದಾವಣೆಯಾಗಿದೆ ಎಂದರು. ಈಗಾಗಲೇ ನಲವತ್ತೈದು ಮಂದಿ ಸದಸ್ಯರಿದ್ದಾರೆ. ಆದರೆ ಸದಸ್ಯರಲ್ಲದ ಮತ್ತು ಅಂಗಡಿ ಹೊಂದಿಲ್ಲದ ಕೆಲವರು ಕಾರ್ಯಕ್ರಮಗಳ ಗುತ್ತಿಗೆ ಪಡೆಯುತ್ತಿರುವುದು ಗಮನಕ್ಕೆ ಬಂದಿದೆ. ಕೆಲವರು ಕಾರ್ಯಕ್ರಮದ ಹೆಸರಲ್ಲಿ ಹಣ ಪಡೆದು ವಂಚಿಸಿದ್ದಾರೆ ಎಂದರು. ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ರಾಷ್ಟ್ರೀಯ ಹಬ್ಬಗಳ ಸಂದರ್ಭ ನೋಂದಾಯಿತ ಸಂಸ್ಥೆಗೆ ಮಾತ್ರ ಇಲಾಖೆಗಳು ಗುತ್ತಿಗೆ ವಹಿಸಬೇಕೆಂದು ಅವರು ವಿನಂತಿಸಿದರು.
ಇಂದ ಈಗ ಏನಾಗಿದೆ ಅಂದ್ರೆ, ನಾವು ಮಡಿಕೇರಿ ಜಿಲ್ಲಾ ಒಂದು ಸಮಿತಿಯಿಂದ ಮೊನ್ನೆ ಒಂದು ಆದೇಶ ಆಗಿದೆ. ಪ್ರೆಷರ್ ಮೀಟ್ ಬಳಕೆ ಮಾಡುವುದು ತಪ್ಪು. ಕೊಡಗಿನಲ್ಲಿ ಪ್ರೆಷರ್ ಮೀಟ್ ಅನ್ನು ನಿಷೇಧಿಸಲಾಗಿದೆ. ಯಾರು ಕೂಡ ಪ್ರೆಷರ್ ಮೀಟ್ ಬಳಕೆ ಮಾಡುವಂಗಿಲ್ಲ ಡಿಜೆಲಿ, ಆಯ್ತಾ? ಮತ್ತೆ ಇನ್ನೊಂದು ಏನು ಅಂದ್ರೆ, ನಮ್ಮ ಈ ತಾಲೂಕಿನಲ್ಲಿ ನಾವು ಕಳೆದ ಸುಮಾರು ವರ್ಷಗಳಿಂದ ಅಂಗಡಿ ಬಾಡಿಗೆ ಕಟ್ಕೊಂಡು, ಲಕ್ಷಗಟ್ಟಲೆ ಬಂಡವಾಳ ಹಾಕೊಂಡು, ನಾವೆಲ್ಲರೂ ಕ- ಸಾವು ನೋವಿಗೆಲ್ಲ ಒಂದ್ ಪೀಸ್ ಶಾಮಿಯಾನ ಹಾಕಕ್ಕೆ ನಾವು ಬೇಕು. ಆದ್ರೆ ಈ ಗಣಪತಿ ಫಂಕ್ಷನ್ ಬಂದಾಗ ಕೆಲವು ಗ್ರಾಹಕರು, ಕೆಲವು ಸಮಿತಿಯವರು ನೇರವಾಗಿ ಕೇರಳದಿಂದ ಮತ್ತೆ ಹೊರ ಜಿಲ್ಲೆಗಳಿಂದ ಡಿ ಜೆ ತರಿಸೋದು, ಆರ್ಚ್ ತರಿಸೋದು, ಮತ್ತೆ ರಥಗಳು ತರಿಸೋದು, ಇದನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ನಮ್ಮಲ್ಲೇ ಇಲ್ಲಿ ನಲವತ್ತೈದು ಅಂಗಡಿಲಿ ನಲವತ್ತೈದು ಜನ ನಮ್ಮಲ್ಲಿ ಸದಸ್ಯರಿದ್ದಾರೆ. ನಮ್ಮಲ್ಲಿ ಡಿ ಜೆ ಇದೆ, ಮತ್ತೆ ಆರ್ಚ್ಗಳಿದೆ, ರಥಗಳಿದೆ, ಎಲ್ಲ ನಮ್ಮಲ್ಲೇ ಇರ್ಬೇಕಾದ್ರೆ ಇವರು ಹೊರ ರಾಜ್ಯ, ಹೊರ ಜಿಲ್ಲೆಯಿಂದ ತರಿಸೋದು ಅದು ನಮಗೆ ಸೂಕ್ತವಲ್ಲ. ಯಾಕೆಂದ್ರೆ ನಮ್ಮಲ್ಲಿ ನಮ್ಮವ್ರಿಗೆ ಯಾರನ್ನಾರು ಕೊಡಿ, ನಾವು ನಿಮ್ಮ ನಮ್ಮಲ್ಲಿ ಇಲ್ಲದ್ರೆ ನಾವೇ ತರಿಸ್ಕೊಡ್ತೀವಿ ನಮ್ಮ ಸಂಘದ ಮೂಲಕ. ಯಾಕಂದ್ರೆ ಈ ಕಳ್ಸೋದು ಏನಾಗಿದೆ ಅಂದ್ರೆ, ಮತ್ತೆ ಇನ್ನೊಂದು ಏನು ಅಂದ್ರೆ, ಬಂಡವಾಳನೇ ಇರಲ್ಲ. ಲ್ಯಾಪ್ಟಾಪ್ ಹಿಡ್ಕೊಂಡು ಸುಮ್ಮನೆ ನನ್ನ ಹತ್ರ ಡಿ ಜೆ ಇದೆ, ನನ್ನ ಹತ್ರ ರಥ ಇದೆ ಅಂತೇಳಿ ಕೆಲವು ಖಾಸಗಿ ವ್ಯಕ್ತಿಗಳು, ಅವ್ರಿಗೆ ಅಂಗಡಿ ಇಲ್ಲ, ಅವ್ರಿಗೆ ಇಲ್ಲಿ ಸದಸ್ಯರು ಕೂಡ ಅಲ್ಲ, ಅವರುಗಳು ಮನೆ ಆ, ಗಣಪತಿ ಎಲ್ಲಿ ಕೂರಿಸ್ತಾರೆ, ಎಲ್ಲಿ ಮದುವೆ ಆಯ್ತದೆ ಅಲ್ಲಿ ಡೈರೆಕ್ಟ್ ಅವರೇ ಹೋಗೋದು, ಈವೆಂಟ್ ಇದೆ ಅಂತೇಳಿ ಅಡ್ವಾನ್ಸ್ ಇಸ್ಕೊಳ್ಳೋದು. ಕಳೆದ ಕಳೆದ ಬಾರಿ ನಮಗೆ ಮಾಹಿತಿ ಬಂದಂಗೆ ಒಂದು ಲಕ್ಷಕ್ಕೂ ಹೆಚ್ಚು ಹಣವನ್ನು ನಾಲ್ಕೈದು ಜನ ತಗೊಂಡು ಅವರು ಡಿ ಜೆ ಹಾಕ್ತೀನಿ ಅಂತೇಳಿ ಡಿ ಜೆನೂ ಹಾಕಿಲ್ಲ, ಅವರು ಸಿಕ್ಕಿಲ್ಲ. ಆದ್ರೆ ದಯವಿಟ್ಟು ಆ ರೀತಿ ಮೋಸ ಹೋಗ್ಬೇಡಿ ಯಾರು ಕೂಡ. ಯಾರು ನಮ್ಮಲ್ಲಿ ಅಂಗಡಿ ಇದೆ ಅವರಿಗೆ ನಿಜವಾಗಿ ನೀವುಗಳು ಆರ್ಡರ್ ಕೊಟ್ರೆ ನಮ್ಮ ಸಂಘ ಅದಕ್ಕೆ ರೆಸ್ಪಾನ್ಸ್ ಆಗಿರ್ತದೆ. ಅವನೇನಾದ್ರು ಮೋಸ ಮಾಡಿದ್ರೆ ನಾವು ಸಂಘದಿಂದ ಅವ್ರ ಬಗ್ಗೆ ನಾವು ಆಕ್ಷನ್ ತಗೊಳ್ತೀವಿ. ಸಂಘದಲ್ಲಿ ಮೆಂಬರ್ಶಿಪ್ ಇಲ್ಲದವರನ್ನ ದಯವಿಟ್ಟು ಕಡಿವಾಣ ಹಾಕಬೇಕು. ನಾವು ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಎಲ್ಲರಿಗೂ ಕೂಡ I D card ಕೊಡ್ತೇವೆ, ಯಾರು ನಿಜವಾದ ಮಾಲೀಕರು ಅಂತ. ಸಂಘ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಇನ್ನೊಂದು ವಾರದಲ್ಲಿ ನಮಗೆ ಕೈಗೆ ಸಿಗ್ತದೆ. ಈಗಾಗಲೇ ನಮ್ಮಲ್ಲಿ ನಲವತ್ತೈದು ಜನ ಏನು ಮೆಂಬರ್ ಇದ್ದಾರೆ, ಅವರುಗಳಿಗೆ ಮಾತ್ರ ಆರ್ಡರ್ ಕೊಡಿ ಅಂತ. ಹೆಂಗ ನಿಮಗೆ ಗುರುತು ಸಿಗ್ತದೆ ಅಂದ್ರೆ, ಅವ್ರಿಗೆ ಅಂಗಡಿ ಇದೆಯಾ ಇಲ್ವಾ ಅಂತ ನೋಡಿ. ಅವ್ರ ಅಂಗಡಿಗೆ ಹೋಗಿ ಆರ್ಡರ್ ಕೊಟ್ಟಾಗ ಅವ್ನ ಅಂಗಡಿ ಇರ್ತದೆ. ನಾಳೆ ದಿನ ನಿಮ್ಗೇನೋ ಫ್ರಾಡ್ ಆದಾಗ ಅವ್ನ ಅಂಗಡಿನ ಹಿಡ್ಕೋಬಹುದು. ಅಂತೂ ಫ್ರಾಡ್ ಆದಾಗ ನಾನು ಕುಶಾಲನಗರ ಸಾಮಾನ್ಯ ಸಂಘದ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ನಮ್ಮ ಇಷ್ಟು ಜನ ಬೋರ್ಡ್ ಇದ್ದಾರೆ. ನಾವೆಲ್ಲರೂ ಕೂಡ ಸಾರ್ವಜನಿಕರ ಸೇವೆಗಾಗಿ ಯಥಾಸಿದ್ಧ ಸದಾ ಸಿದ್ಧ. ನಾವು ಹಗಲು ರಾತ್ರಿ ಕಷ್ಟಪಟ್ಟು ನಾವು ಸೇವೆ ಮಾಡ್ತಿದ್ದೀವಿ. ಡೆಕೋರೇಷನ್ ಕೆಲಸ ಎಂಬುದು ಒಂದು ಡಾಕ್ಟರ್ ಕೆಲಸ ಇದ್ದಂಗೆ. ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬ ಸಾವಾಯ್ತು ಅಂತ ಫೋನ್ ಬಂದಾಗಲೂ ಕೂಡ ನಾವು ಹೋಗಿ ಸ್ಪಂದನೆ ಮಾಡ್ತೀವಿ. ಅಂತ ಕೆಲಸ ಅಂತ ಸಣ್ಣ ಪುಟ್ಟ ಕೆಲಸಗಳು ನಾವು ಮಾಡುವಾಗ ದೊಡ್ಡ ಕೆಲಸನೂ ಕೂಡ ಕುಶಾಲನಗರ ಕಾವೇರಿ.
ಸಂಘದ ಗೌರವಾಧ್ಯಕ್ಷ ನಾಗೇಂದ್ರ ಮಾತನಾಡಿ, ಕಾರ್ಯಕ್ರಮಗಳ ಸಂದರ್ಭ ಸ್ಥಳೀಯ ಗುತ್ತಿಗೆದಾರರನ್ನು ಕಡೆಗಣಿಸದಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಡಿಜೆ ಸಂಗೀತ ಪರಿಕರಗಳನ್ನು ನೆರೆಯ ಕೇರಳ ರಾಜ್ಯದಿಂದ ತರುತ್ತಿರುವುದು ಆಕ್ಷೇಪಣೀಯ ಎಂದರು.
ಅಂದರೆ ನೋವಿನ ಗಳಿಗೆಗೆ ಯಾರೂ ಸ್ಪಂದಿಸ್ತಾ ಇಲ್ಲ. ಕಷ್ಟ ಅಂದರೆ ರಾತ್ರಿ ಮಧ್ಯರಾತ್ರಿ ಎದ್ದೋಗಿ ಸಮೇತ ಶಾಮಿಯಾನ ಹೊಡಿತೀವಿ ಸಾವು ನೋವು. ದಯವಿಟ್ಟು ನಮ್ಮ ಸಂಘದಲ್ಲಿರೋ ನಲವತ್ತೈದು ಜನ ಸಂಘಗಳಿದ್ದಾರೆ. ನಮ್ಮನ್ನು ನಂಬಿಕೊಂಡು ಲೇಬರ್ಗಳು ಸಮೇತ ಒಂದು ನೂರು ಜನ, ನೂರಿಪ್ಪತ್ತು ಜನ ಇದ್ದಾರೆ ನಮ್ಮ ಸಂಘದಲ್ಲಿ, ನಮ್ಮ ಶಾಮಿಯಾನ ಸಂಘದಲ್ಲಿ. ಅವರು ಸಮೇತ ನಮ್ಮನ್ನ ನಂಬ್ಕೊಂಡು ಅವರು ಇದ್ದಾರೆ. ಅವ್ರಿಗೂ ಮೋಸ ಆಗಬಾರ್ದು. ಹೊರ ರಾಜ್ಯದಿಂದ ಬಂದು ಇಲ್ಲಿ ಮಾಡ್ತಾರೆ. ನಾವು ಹೊರ ರಾಜ್ಯದಿಂದ ಕೆಲಸದ ಹೋಗಿ ಅಲ್ಲಿ ಮಾಡ್ಬೇಕಾದ್ರೆ ಅಲ್ಲಿಯವರಿಗೆ ಮಾತ್ರ ಪರ್ಮಿಷನ್ ಕೊಟ್ಟು ಅವ್ರ ಕಡೆಯಿಂದ ಹೋಗ್ಬೇಕು. ನಾವು ಅಷ್ಟೇ, ನಮ್ಮ ಸಂಘದಲ್ಲಿ ಇಲ್ಲಿಂದ ನಮ್ಮ ಹತ್ರ ಹೋದ್ರೆ ನಮಗೂ ಒಂದು ಬೆಲೆ ಇರ್ತದೆ ಅಂತ ನಾವು ಕೇಳ್ಕೊತೀವಿ.
ಸಂಘದ ಉಪಾಧ್ಯಕ್ಷ ಕೆಎನ್ ವಿಶ್ವನಾಥ್, ರವಿ ಟಿಎಂ, ಪ್ರಧಾನ ಕಾರ್ಯದರ್ಶಿ ಕೆಜಿ ಸೈಫ್, ಸಂಘಟನಾ ಕಾರ್ಯದರ್ಶಿ ನವೀನ್ ಕುಮಾರ್, ಎಂಎಸ್ ಚನ್ನರಾಜು, ಖಜಾಂಚಿ ಸಂತೋಷ್, ನಿರ್ದೇಶಕರಾದ ಎಎಸ್ ಕೃಷ್ಣ, ಕಾಂತರಾಜು ಮತ್ತಿತರರು ಹಾಜರಿದ್ದರು.